ಗಾಂಧಿ ಜೊತೆ ಸಾವರ್ಕರ್ ಚಿತ್ರವನ್ನ ಪ್ರಕಟಿಸಿದ ಕೇಂದ್ರ ಸರ್ಕಾರ. ಗಾಂಧಿ ಮೇಲೆ ಸಾವರ್ಕರ್ ಚಿತ್ರ ಹಾಕಿದ್ಯಾಕೆ? ಸಾವರ್ಕರ್ ಮೇಲೆ BJP ಗೆ ಯಾಕೆ ಇಷ್ಟೊಂದು ಪ್ರೀತಿ ಇದೆ? ನಮಸ್ಕಾರ. ಆಗಸ್ಟ್ 15ರಂದು 79ನೇ ದಿನದ ಸ್ವಾತಂತ್ರ್ಯ ದಿನವನ್ನ ಎಲ್ಲರೂ ಸಡಗರ ಸಂಭ್ರಮದಿಂದ ಆಚರಣೆ ಮಾಡಿದ್ದಾರೆ. ಈ ಆಚರಣೆಯ ನಡುವೆನೇ ಕೇಂದ್ರ ಸರ್ಕಾರ ಪೋಸ್ಟರ್ ಒಂದು ವಿವಾದಕ್ಕೆ ಕಾರಣ ಆಗಿದೆ. ಹೌದು, ಈ ವಿವಾದಕ್ಕೆ ಕಾರಣ ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ತೈಲ ಸಚಿವಾಲಯದ ಸ್ವಾತಂತ್ರ್ಯ ದಿನದ ಪೋಸ್ಟರ್. ವಿವಾದಾತ್ಮಕ ಹಿಂದುತ್ವ ಸಿದ್ಧಾಂತಿ ವಿ.ಡಿ. ಸಾವರ್ಕರ್ ಚಿತ್ರವನ್ನ ಮಹಾತ್ಮ ಗಾಂಧಿ, ಭಗತ್ ಸಿಂಗ್ ಹಾಗೂ ಸುಭಾಷ್ ಚಂದ್ರ ಬೋಸ್ ಅವರಿಗಿಂತ ಮೇಲೆ ಹಾಕಲಾಗಿದೆ. ಸಚಿವಾಲಯ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿರೋ ಪೋಸ್ಟರ್ನಲ್ಲಿ ಮಹಾತ್ಮ, ಬೋಸ್, ಸಿಂಗ್, ಸಾವರ್ಕರ್, ಕೆಂಪುಕೋಟೆ ಮತ್ತು ತ್ರಿವರ್ಣ ಧ್ವಜದ ಚಿತ್ರಗಳನ್ನು ಒಳಗೊಂಡಿದೆ. ಅಶೋಕ ಚಕ್ರದ ಹಿನ್ನೆಲೆಯ ಜೊತೆಗೆ ಮುದ್ರಣಗೊಂಡಿದೆ ಮತ್ತು ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು ಅಂತ ಹಾರೈಸಲಾಗಿದೆ. ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ಮಡಿದ ಈ ಎಲ್ಲ ಹೋರಾಟಗಾರರಿಗಿಂತ ವಿವಾದಾತ್ಮಕ ಹಿಂದುತ್ವ ಸಿದ್ಧಾಂತಿ ವಿ.ಡಿ. ಸಾವರ್ಕರ್ ಚಿತ್ರವನ್ನ ಎಲ್ಲ ಮಹನೀಯರ ಮೇಲೆ ಹಾಕಲಾಗಿದೆ. ಈ ಪೋಸ್ಟರ್ ರಾಷ್ಟ್ರಪಿತನ ಹತ್ಯೆಯ ಆರೋಪಿಯನ್ನ ವೈಭವೀಕರಿಸಿದೆ ಅಂತ ಪ್ರತಿಪಕ್ಷಗಳು ಆರೋಪವನ್ನ ಮಾಡಿದಾವೆ. ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ಸಚಿವಾಲಯದ ಅಧಿಕೃತ ಎಕ್ಸ್ ಖಾತೆ ಮಹಾತ್ಮ ಗಾಂಧಿಗಿಂತ ವಿ.ಡಿ. ಸಾವರ್ಕರ್ ಅವರನ್ನ ಎತ್ತರದಲ್ಲಿ ಪ್ರಕಟ ಮಾಡಿ ಸ್ವಾತಂತ್ರ್ಯ ದಿನಾಚರಣೆಯ ಸಂದೇಶವನ್ನ ಹಂಚಿಕೊಂಡಿದೆ. ಇನ್ನು ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾದ ಸಂಸದ ಜಾನ್ ಬ್ರಿಟ್ಟಾಸ್ ಅವರು ಕೇಂದ್ರದ ಈ ನಡೆಯನ್ನ ಟೀಕೆ ಮಾಡಿದ್ದಾರೆ. ಭಾರತದ ಜಾತ್ಯತೀತ ಸಂವಿಧಾನವನ್ನ ದುರ್ಬಲಗೊಳಿಸೋ ಲೆಕ್ಕಾಚಾರದ ಕೃತ್ಯ ಅಂತ ಬ್ರಿಟ್ಟಾಸ್ ಅವರು ಕರೆದಿದ್ದಾರೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಸಾಕಷ್ಟು ಪುರಾವೆಗಳಿಲ್ಲದ ಕಾರಣ ಸಾವರ್ಕರ್ ಅವರನ್ನ ಗಾಂಧಿಯವರ ಹತ್ಯೆಯಲ್ಲಿ ಆರೋಪಿಯಾಗಿದ್ರು ಅನ್ನೋದನ್ನ ಗಮನಿಸೋದು ಸೂಕ್ತ ಆಗಿದೆ. ಆದರೂ ಕಪೂರ್ ಆಯೋಗ ಸಾವರ್ಕರ್ ಅವರನ್ನ ದೋಷಾರೋಪಣೆ ಮಾಡೋ ಸಾಂದರ್ಭಿಕ ಸಾಕ್ಷ್ಯಗಳನ್ನ ಎತ್ತಿ ತೋರಿಸಿದೆ ಅಂತ ಅವರು ಬರೆದಿದ್ದಾರೆ. ಸಂವಿಧಾನವನ್ನ ಎತ್ತಿ ಹಿಡಿಯೋರು ನ್ಯಾಯ ಮತ್ತು ಜಾತ್ಯತೀತ ಮೌಲ್ಯಗಳ ಈ ಅಣಕವನ್ನ ನಿಸ್ಸಂದಿಗ್ಧವಾಗಿ ಖಂಡಿಸಬೇಕು ಅಂತ ಬ್ರಿಟ್ಟಾಸ್ ಅವರು ಹೇಳಿದ್ದಾರೆ. ಇನ್ನು ಇದಕ್ಕೂ ಮುನ್ನ ಕೇರಳದ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಭಾರತದ 78 ವರ್ಷಗಳ ಸ್ವಾತಂತ್ರ್ಯದ ಬಗ್ಗೆ ಮಾತಾಡಿದ್ದಾರೆ. ಇದು ನಾಗರಿಕರು ಸಾಮಾಜಿಕ ಮತ್ತು ಕೋಮು ಭಿನ್ನಾಭಿಪ್ರಾಯಗಳನ್ನು ನಿವಾರಿಸಿ ರಾಷ್ಟ್ರೀಯ ಚಳುವಳಿಯಲ್ಲಿ ಒಂದಾಗೋ ಫಲಿತಾಂಶ ಅಂತ ಕರೆದಿದ್ದಾರೆ. ದೇಶವನ್ನ ಪ್ರಾದೇಶಿಕ, ಭಾಷಾ ಹಾಗೂ ಕೋಮು ವೈವಿಧ್ಯದ ನಿಧಿ ಅಂತ ಬಣ್ಣಿಸಿದ್ದಾರೆ. ಹಾಗೇನೆ ಪ್ರತಿಗಾಮಿ ಶಕ್ತಿಗಳು ರಾಷ್ಟ್ರೀಯತೆಯನ್ನ ವಿರೂಪಗೊಳಿಸೋದಕ್ಕೆ, ವಿಭಜನೆಗಳನ್ನ ಸೃಷ್ಟಿ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾವೆ ಅಂತ ಎಚ್ಚರಿಕೆ ನೀಡಿದ್ದಾರೆ. ಈ ಶಕ್ತಿಗಳು ಸರ್ಕಾರದ ನೀತಿಗಳ ಟೀಕೆಯನ್ನ ದೇಶದ್ರೋಹ ಅಂತ ಬ್ರ್ಯಾಂಡ್ ಮಾಡ್ತಾ ಇದೆ. ರಾಷ್ಟ್ರೀಯ ಚಳುವಳಿಯ ಸಂಪ್ರದಾಯಗಳನ್ನ ಕಳಂಕಗೊಳಿಸ್ತಾ ಇದೆ. ಕೋಮು ಧ್ರುವೀಕರಣವನ್ನ ಬೆಳೆಸೋ ಮೂಲಕ ತುರ್ತು ಸಮಸ್ಯೆಗಳಿಂದ ಗಮನವನ್ನ ಬೇರೆಡೆಗೆ ತಿರುಗಿಸ್ತಾ ಇದೆ ಅಂತ ವಿಜಯನ್ ಅವರು ಹೇಳಿದ್ದಾರೆ. ಚಿತ್ರ ನಿರಂಕುಶಶಾಹಿಯ ಪ್ರತಿರೂಪ ಆಗಿದೆ. ಬ್ರಿಟಿಷರಿಂದ ಕ್ಷಮೆಯನ್ನ ಕೇಳಿದ ಸಾವರ್ಕರ್ ಅವರಂತಹ ವ್ಯಕ್ತಿಯನ್ನ ನಮಗೆ ಸ್ವಾತಂತ್ರ್ಯವನ್ನ ತಂದುಕೊಟ್ಟ ಮಹಾತ್ಮ ಗಾಂಧಿಯವರಿಗಿಂತ ಮೇಲೆ ಪ್ರಮುಖವಾಗಿ ಅವರನ್ನ ಬಿಂಬಿಸಲಾಗಿದೆ. ಹಾಗೇನೆ ಜವಾಹರ್ಲಾಲ್ ನೆಹರು ಹಾಗೂ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರನ್ನ ಸಂಪೂರ್ಣವಾಗಿ ಕಡೆಗಣಿಸಲಾಗಿದೆ. ಇದು ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ತಿರಸ್ಕಾರವನ್ನ ತೋರಿಸುತ್ತೆ ಅಂತ ಎಕ್ಸ್ ಪೋಸ್ಟ್ನಲ್ಲಿ ಹೇಳಿರೋ Congress ನ ಪ್ರಧಾನ ಕಾರ್ಯದರ್ಶಿ ಕೆಸಿ ವೇಣುಗೋಪಾಲ್ ಅವರು, ಪ್ರತಿ ಸ್ವಾತಂತ್ರ್ಯೋತ್ಸವ ದಿನದಂದು ಇತಿಹಾಸವನ್ನ ತಿರುಚೋದು ಮತ್ತು ದೇಶದ್ರೋಹಿಗಳನ್ನ ಹೀರೋಗಳನ್ನಾಗಿ ಮಾಡೋದು ಮೋದಿ ನೇತೃತ್ವದ BJP ಯ ವಾಡಿಕೆಯಾಗಿ ಬಂದಿದೆ. ಇಂದಿಗೂ ನಮ್ಮನ್ನ ಕಾಡ್ತಾ ಇರೋ ವಿಭಜನೆ ಮತ್ತು ದ್ವೇಷದ ಬೀಜಗಳನ್ನ ಬಿತ್ತೋದಕ್ಕೆ ಬ್ರಿಟಿಷರೊಂದಿಗೆ ಸಹಕರಿಸಿದ್ದ ಪೂರ್ವಜರನ್ನ ಹೊಂದಿರೋ ಇಂತಹವರಿಂದ ಬೇರೆನನ್ನ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಅಂತ ಪ್ರಶ್ನೆ ಮಾಡಿದ್ದಾರೆ. ಮಹಾತ್ಮ ಗಾಂಧಿ ಹತ್ಯೆಯಲ್ಲಿ ಆರೋಪಿ ಅಷ್ಟೇ ಅಲ್ಲದೆ ಕಪೂರ್ ಆಯೋಗವು ಸಾವರ್ಕರ್ ವಿರುದ್ಧ ದೋಷಾರೋಪಣೆಯ ಸಾಂದರ್ಭಿಕ ಸಾಕ್ಷ್ಯಗಳನ್ನ ಎತ್ತಿ ತೋರಿಸಿತ್ತು. ಇಂತಹ ಆರೋಪಿಯನ್ನ ಆಡಳಿತಾರೂಢ BJP ವೈಭವೀಕರಿಸ್ತಾ ಇದೆ. ಮಹಾತ್ಮ ಗಾಂಧಿಯವರಿಗಿಂತ ಸಾವರ್ಕರ್ ಅವರನ್ನ ಪ್ರಮುಖವಾಗಿ ಬಿಂಬಿಸೋದು BJP ಯ ಲೆಕ್ಕಾಚಾರ ಆಗಿದೆ. ಕೇಂದ್ರ ಸರ್ಕಾರದ ಈ ನಡೆ ನಿಜಕ್ಕೂ ಕೂಡ ಖಂಡನೀಯ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.